ಒಂದು ಆ, ಆ, ನಾನು ಓದಿದ್ದ ಈ ನಾರಾಯಣಾಚಾರ್ಯರ ಕೆಲವು ಆ, ವಿಷಯಗಳಲ್ಲಿ ಹಾಗೂ ಆ, ಗುರುಗಳಿಂದ ಕೆಲವು ತಿಳಿದು, ಒಂದು ಆ ಭೀಮಸೇನನಿಗೆ ಆ ಒಂದು ಡೌಟ್ ಇರಲಿಲ್ಲ. ಸೊ ನೀವು ಕೊಟ್ಟ ಚಿತ್ರಣದಲ್ಲಿ ಕೃಷ್ಣನಿಗೆ ತುಂಬ ಆಪ್ತ ಅರ್ಜುನ, ಆ, ತುಂಬ ಸಖ್ಯ, ಅದು ಅದು ಸಹ ಸರಿ ಸಹ. ಆದರೆ ಭೀಮಸೇನನ ಒಂದು ಆ, ಪಾತ್ರವರ್ಣನೆ ನೋಡಿದಾಗ ಮಹಾಭಾರತದಲ್ಲಿ ಅವನ ಒಂದು ವಿಶೇಷಣೆ ನೋಡಿದಾಗ ಅವನಿಗೆ ಈ ನಾಲೆಡ್ಜ್ ಇತ್ತು. ಸೊ ಇವನಿಗೆ ಇದ್ದಿದ್ದ ಡೌಟು ಭೀಮಸೇನಿಗೆ ಇರಲಿಲ್ಲ. ಸೊ ಅವನು ಮೋ ಮೋರ್ ಆಪ್ ಏನಂತಾರೆ ಆಪ್ತ ಅಂತನೋ ಒಂದು ಚಿಂತನೆ ಬರುತ್ತೆ. ಅದಕ್ಕೆ ತಮ್ಮ ಒಂದು
ಅಲ್ಲ, ಅದನ್ನು ಕೃಷ್ಣನೇ ಹೇಳೋದು ಒಳ್ಳೆಯದು ಅಂತ ಕಾಣ್ತದೆ. ಯಾಕಂದ್ರೆ ವೇದವ್ಯಾಸರ ವಿವರಣೆಯನ್ನು ನಾನು ಹೇಳಿದ್ದೆ ಹೊರತು ನನಗೆ ಗೊತ್ತಿಲ್ಲ. ಕೃಷ್ಣನನ್ನು, ಅವನ ವ್ಯಕ್ತಿತ್ವವನ್ನು ವೇದವ್ಯಾಸರು ಚಿತ್ರಿಸುವುದು ನೋಡಿದ್ರೆ ಅವರು ಅರ್ಜುನನನ್ನು ಚೂಸ್ ಮಾಡಿದ್ದು ಅಂತ ಪಕ್ಕಾ ಗೊತ್ತಾಗುತ್ತೆ. ಭೀಮಸೇನನನ್ನು ಚೂಸ್ ಮಾಡಲಿಲ್ಲ, ನಕುಲ ಸಹದೇವರನ್ನು ಚೂಸ್ ಮಾಡಲಿಲ್ಲ, ಯುಧಿಷ್ಠಿರನನ್ನು ಚೂಸ್ ಮಾಡಲಿಲ್ಲ. ಯಾಕೆ ಅಂತ ಕೃಷ್ಣನೇ ಹೇಳಬೇಕು, ನನಗೆ ಗೊತ್ತಿಲ್ಲ
ಅದಕ್ಕೆ ಕೃಷ್ಣ ದಿನ ಸಿಗ್ತಾನೆ ಇಲ್ಲಿ, ನೀವು ಸಿಗೋದು ಅಪರೂಪ ನೋಡಿ ಮಾತಾಡಿ.
ಅಲ್ವಾ?
ಬೇರೆ ಯಾರಾದರೂ?
ಇದು ಲೌಕಿಕ ಪ್ರಶ್ನೆ.
ಹಾ, ಬನ್ನಿ ಬನ್ನಿ.
ಈ
ವೈರ್ಲೆಸ್ ಅಲ್ಲಿ.
ಮಲಿಕ್ ಪ್ರಸಾದ್.
ಆ, ಈ ಭಗವದ್ಗೀತೆ ನಿಮ್ಮ ಮುಖಾಂತರ ಆ, ಎಲ್ಲ ನಮ್ಮ ಕೈಗೆ ಸೇರ್ತಾ ಇದೆ. ಇದು ಹೇಗೆ ತಲೆಮಾರುಗಳಿಂದ ಹೇಗೆ ಇಳಿದು ಬಂತು, ಹೇಗೆ ನಡೆದು ಬಂತು, ಇಲ್ಲಿವರೆಗೂ ಹೇಗೆ ಕಾಪಾಡ್ಕೊಂಡು ಬರೋಕೆ ಸಾಧ್ಯವಾಯಿತು? ಆ, ಅದು ಸುಮ್ಮನೆ ಒಂದು ಜನರಲ್ ಪ್ರಶ್ನೆ ನನ್ನನ್ನು ಯಾವಾಗಲೂ ಕಾಡ್ತಾ ಇರುತ್ತೆ.
ಒಂದು ದೃಷ್ಟಿಯಿಂದ ವೇದ ಕೂಡ ಇಲ್ಲವಾಗ್ತದೆ, ಅದನ್ನು ನಾನು ಮತ್ತೆ ಸೃಷ್ಟಿಸ್ತೇನೆ ಅನ್ನುವ ಭಗವಂತನ ಮಾತು ಕೇಳಿದ್ರೆ ಒಳ್ಳೆಯದು ಇಲ್ಲವಾಗುವುದಕ್ಕೆ ನಾನು ಬಿಡುವುದಿಲ್ಲ ಅಂತ ಅವ ಜವಾಬ್ದಾರಿ ಹೊತ್ತ ಹಾಗೆ ಹೇಳ್ತಾನೆ ಒಂದು. ಆಮೇಲೆ ಎರಡನೆಯದ್ದು, ಯಾವುದು ನಮಗೆ ರೆಲೆವೆಂಟು ಅದು ಖಂಡಿತ ಉಳಿತದೆ. ಅನೇಕ ಜನ ಹಿಂದೂ ಧರ್ಮ ನಾಶ ಆಗ್ತದೆ, ನಾವು ಇಲ್ಲವಾಗ್ತೇವೆ ಅಂದವರಿಗೆಲ್ಲ ನಾನು ಹೇಳಿದ್ದು ಒಂದೇ ಮಾತು, ಒಂದು ವೇಳೆ ನಾವು ಇರುವ ಸತ್ಯ ಅದು ಒಳಿತಿನ ಕಡೆಗೆ ಹೌದಾದರೆ ಮತ್ತು ಈ ಕಾಸ್ಮಿಕ್ಕಿಗೆ ಈ ಒಳಿತು ಬೇಕು ಅಂತಾದರೆ ಇದು ನಾಶ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಇದು ಭಗವಂತ ಕೊಡುವ ಒಂದು ದೊಡ್ಡ ಸಂಕಲ್ಪ ಮಾಡಿದಂತೆ ಇರುವ ಭರವಸೆ. ಹಾಗಾಗಿ ನಾವು ನಮ್ಮ ಬದುಕಿಗೆ ರೆಲೆವೆಂಟ್ ಆಗುವುದರಿಂದ ಇವತ್ತು ಎಲ್ಲ ಹಿರಿಯರು ಅದನ್ನು ಹೇಳ್ತಾ ಬಂದಾಗ ಒಂದು ವೇಳೆ ಅದು ಇರ್ರೆಲೆವೆಂಟ್ ಆಗಿದ್ರೆ ಉಳಿತಿರ್ಲಿಲ್ವೋ ಏನೋ. ನಮ್ಮ ಇಡೀ ಬದುಕಿನ ಒಬ್ಬ ಸಾಮಾನ್ಯ ಭೀತನಿಂದ ತೊಡಗಿ ಅಧ್ಯಾತ್ಮದ ಭೀತಿಯವರೆಗೆ, ಒಬ್ಬ ಸಾಮಾನ್ಯ ಬದುಕನ್ನು ನಡೆಸಲಾಗದ ಯಾವುದೋ ಹೇಡಿಯಿಂದ ತೊಡಗಿ ಮಹಾಧೀರನವರೆಗೆ ಅಲ್ಲಿ ಉತ್ತರವಿದೆಯಲ್ಲ, ಆದ್ರಿಂದ ಉಳಿಲೇಬೇಕಲ್ವಾ. ಹಾಗಾಗಿ ಇದು ತುಂಬ ಅಲೌಕಿಕ ಪ್ರಶ್ನೆ. ನೀವು ಹೇಳೋದು ಲೌಕಿಕ ಪ್ರಶ್ನೆ ಅಲ್ಲ. ನನ್ನನ್ನು ಕೇಳಿದರೆ ನಾವು ಆ ಭಗವಂತನ ಲವ್ ಅನ್ನು ಕಿಕ್ ಮಾಡಿದರೆ ಲೌಕಿಕ, ಇಲ್ಲದೇ ಇದ್ರೆ ಎಲ್ಲವೂ ಅಲೌಕಿಕ.
ನಮಸ್ಕಾರ. ನನ್ನ ಪ್ರಶ್ನೆ ಒಂಥರ ಆ, ರಾಮಾಯಣ ಎಲ್ಲ ಕೇಳ್ಬಿಟ್ಟು ರಾಮ ಯಾರು ಸೀತಾ ಯಾರು ಅಂತ ಕೇಳ್ದಂಗೆ ಆ, ಅನಿಸುತ್ತೆ. ನೀವು ಫಸ್ಟ್ ಹೇಳಿದಾಗ ಇವಾಗ ನಮ್ಮ ಎದುರಿಗೆ ಆನೆ ಬಂತು, ಹಾವು ಬಂತು, so these are
ಹ್ಮ್ physical fear.
physical fear. Okay, so ನೀವು when you said causeless fear, so ನೀವು ಆಮೇಲೆ you gave the cause also that you know ನಾನು ಅನ್ನೋದು ಇರೋದಿಲ್ಲ, ನನ್ ನನ್ ಲೈಕ್ you ಅಂತ ಐಡೆಂಟಿಫೈ ಮಾಡೋರು ಯಾರೂ ಇರಲ್ಲ.
ಹೌದು. ಹಾಂ. ಹ್ಮ್
So that is also a cause.
ಅದು ನೋಡಿ, ಪ್ರತಿಕ್ರಿಯೆ ಅಲ್ಲ ಅಂತ ನಾನು ಹೇಳಿದೆ. ಕಾಸ್ಲೆಸ್ ಫಿಯರ್ನಲ್ಲಿ there is a ಕ್ರಿಯೆ, there is an action and our fear is the response to that action ಅಲ್ವಾ? ವೆನ್ ನಾನು ಇರುವುದಿಲ್ಲ ಅನ್ನುವುದಕ್ಕೆ you do not know the cause from where it happened ಅಲ್ವಾ? ನಮಗೆ ಎಲ್ಲಿಂದ ಹುಟ್ಟಿತು ಆ ಭಯ ಅಂತ ಗೊತ್ತಾಗಲ್ಲ. ಅದಕ್ಕೆ ನಾನು ಹೇಳಿದೆ ಅದು ಕಾಸ್ಲೆಸ್ ಅಂತ. ಸಿ, ನಮಗೆ ಒಂದು ಹಿಂದಿಂದ ನಾಯಿ ಬಂತು, ಆನೆ ಬಂತು, ಅದೆಲ್ಲ ಭಯ ಆಯಿತು, ಫೈನ್, ಯಾಕೆ ಒಂದು ಕಾಸ್ ಇದೆ. ನಾನು ಇಲ್ಲವಾಗ್ತೇನೆ ಅನ್ನುವ ಭಯ ಯಾಕೆ ಹುಟ್ಟುತ್ತದೆ? ಅದಕ್ಕೆ ಇವತ್ತಿಗೂ ಯಾರಿಗೂ ರೀಸನ್ ಗೊತ್ತಿಲ್ಲ ಅಲ್ವಾ? ಅದನ್ನು ನಾನು ಆ ಅರ್ಥದಲ್ಲಿ ಕಾಸ್ಲೆಸ್ ಫಿಯರ್ ಅಂತ ಹೇಳಿದ್ದು. ನಮಗೆ ಮೆಟೀರಿಯಲ್ ಜಗತ್ತಿನ ಭಾಷೆಯಲ್ಲಿ ಹುಡುಕಿದರೆ ಇದು ಕಾರಣ ಅಂತ ಹೇಳುವ ಕಾರಣ ಅಲ್ಲಿ ಗೊತ್ತಾಗುವುದಿಲ್ಲ. ಆದರೆ ಪ್ರತಿ ಬೀಯಿಂಗಿಗೆ ಒಂದು ದಿನ ತಾನು ಇಲ್ಲವಾಗ್ತೇನೆ ಅನ್ನುವ ಫಿಯರ್ ಇದೆ ಅನ್ನುವುದು ಅಧ್ಯಾತ್ಮ ಹೇಳುವ ಮಾತು. ಅದು ಯಾರಲ್ಲೂ ಇದೆ. ಪ್ರತಿ ಒಂದು ಜೀವವು ತಾನು ಇಲ್ಲವಾಗುವ ಭಯಕ್ಕೆ ಒಳಗೊಳಗೆ ನಡುತ್ತದೆ ಅಂತ. ಸೊ ಆ ದೃಷ್ಟಿಯಲ್ಲಿ ಅದು ಕಾಸ್ಲೆಸ್.
Hmm hmm.
ನಮಸ್ಕಾರ. ಭಾಳ ಚೆನ್ನಾಗಿತ್ತು. ತುಂಬ ನಮಸ್ಕಾರ. ನಮ್ಮ ತಂದೆಯವ್ರದ್ದು ಕೇಳ್ತಾ ಇರ್ತೀವಿ ವಿಷ್ಣು ಸಹಸ್ರನಾಮ ಸೀಡಿಯಲ್ಲಿ. ನಂದು ಎರಡು ಪ್ರಶ್ನೆ ಇದೆ, ಅದು ಹೇಗೆ ಅಂತ ಗೊತ್ತಿಲ್ಲ. ನೀವು ಹೇಳಿದ್ರೆ ಅರ್ಜುನ ಕಡೆಯಲ್ಲಿ ವಾಪಸ್ ಬರುವಾಗ ಕೃಷ್ಣನ್ ಇದರಿಂದ ಬಲ ಎಲ್ಲ ಹೊಟ್ಟೋಯ್ತು, ಆ ಇನ್ಸಿಡೆನ್ಸ್ ಬರುತ್ತಲ್ಲ, ಅಷ್ಟು ಬಲವಂತ ಆಗಿತ್ತ ಅವನು, ದ್ರೋಣಾಚಾರ್ಯದಿಂದ ಕಲ್ತಿದ್ದ ಆರ್ಚರು, ಅಂಥ ಶಕ್ತಿ ಅವನಲ್ಲಿ ಇತ್ತಲ್ಲ. ಕೃಷ್ಣಂದು ಇದು ಹೋದ ತಕ್ಷಣ ಝೀರೋ ಆಗ್ಬಿಟ್ಟ ಅವನು, ಹೀರೋ ಆಗಿ ಝೀರೋ ಆದ. ಅದು ನಂಬರ್ ಒನ್. ಎರಡನೇದು, ಕೃಷ್ಣ ದೇಹ ಬಿಡುವಾಗ ಪರಮಾತ್ಮ ಅವನಲ್ವಾ, ಹೇಗೆ ಬೇಕಾದ್ರೆ ಬಿಡ್ಬೋದಾಗಿತ್ತು. ಎಷ್ಟೊಂದು ಜನ ಯಾವುದಾದ್ರು ರೀತಿಯಲ್ಲಿ ಇವಾಗ ಮಧ್ವಾಚಾರ್ಯ ಇದು ಹೂವನ್ನ ಇದು ಒಂದು ಅನಂತೇಶ್ವರ ಇದರಿಂದ ಆಯಿತು. ಇದು ನಾನು ಕತೆ ಕೇಳ್ದಂಗೆ ಬೇಡ ಬೇಡ ಅವನಿಗೆ ಕೃಷ್ಣನ್ ಹೊಡಿಬೇಕಾದ್ರೆ ಏನಾದ್ರು ಇದಿದೆಯಾ, ಅವನದು ಋಣ ಇದೆಯಾ ಅಥವಾ ಕೃಷ್ಣ ಏನಾದ್ರು ತಪ್ಪು ಮಾಡಿದ್ನ ಏನೋ ನಂಗೆ ಗೊತ್ತಿಲ್ಲ. ದೇಹ ಬಿಡ್ಬೇಕಾದ್ರೆ ಯಾರೇ ಚಾಯ್ಸ್ ಅನ್ಕೊಂಡು ನಮಸ್ಕಾರ.
ನಿಮ್ಮ ಮೊದಲಿನ ಪ್ರಶ್ನೆ, ಅರ್ಜುನನಿಗೆ ಹಾಗೆ ಕೊನೆಗೆ ಝೀರೋ ಅನ್ಸಿತಲ್ಲ ಅಂತ. ನಮಗೆಲ್ಲ ಆಗ್ಲಿಕ್ಕಿರೋದು ಅದು ಅಂತ ತೋರಿಸೋದು ಶ್ರೀಮದ್ ಭಾಗವತ. ನಾವು ಕೊನೆಗೊಂದು ದಿನ ಝೀರೋ ಆದ್ರೆ ಅದು ನಿಜವಾದ ದರ್ಶನ. ಅವನಿಗೆ ಮೊದಲಾದ ವಿಶ್ವರೂಪ ದರ್ಶನ ಅಲ್ಲಿ ಅವನಿಗೆ ಅದು ಗೊತ್ತಾಗ್ಲಿಲ್ಲ, ಅವನು ರೆಡಿಯಾದ ಯುದ್ಧಕ್ಕಷ್ಟೇ. ಅವನು ಇಲ್ಲವಾದದ್ದುಂಟಲ್ಲ, ಈ ನಾನು ಇಲ್ಲವಾಗುವ ಸ್ಟೇಟ್ ಆಫ್ ಬೀಯಿಂಗ್ ಉಂಟಲ್ಲ, ಅದು ಬಂದದ್ದು ಅವನಿಗೆ ಎಂಡ್ ಆಫ್ his journey. ಆ ದೃಷ್ಟಿಯಲ್ಲಿ ಇಲ್ಲವಾಗುವುದುಂಟಲ್ಲ, ಅದು ನಮಗೆಲ್ಲರಿಗೂ ಆಗ್ಲಿಕ್ಕಿರುವುದನ್ನು I am no more, ನನಗೆ ಏನು ಆಗ್ಲಿಕ್ಕೆ ನಾನು ಅಂತ ತಿಳಿದಿದ್ದೆ ಅದು ಅಲ್ಲ, ನಾನು ಬಾಣ ಹೊಡೆಯುವವನು ಅಂದುಕೊಂಡಿದ್ದೆ ಅದು ಅಲ್ಲ, ನನ್ನ ಪಾಶುಪತ ಕೆಲಸ ಮಾಡ್ತದೆ ಅಂದುಕೊಂಡಿದ್ದೆ ಅಲ್ಲ, ನಾನು ಗಾಂಡೀವ ಹೊಡಿತೇನೆ ಅಂದುಕೊಂಡಿದ್ದೆ ಅಲ್ಲ, ನಾನು ಇವತ್ತು ಮೋಸ ಹೋದೆ ಅಣ್ಣ. ಯಾಕೆ ನನ್ನನ್ನು ಇಷ್ಟೂ ದಿವಸ ಗೊತ್ತೇ ಇಲ್ಲದ ಹಾಗೆ ನಡೆಸಿದವ ಈಗ ಗೊತ್ತುಪಡಿಸಿ ಓ ಗೊತ್ತಾಯ್ತಲ್ಲ ಹೇಳುವಾಗ ಅವ ಇಲ್ಲ. ಅದನ್ನು ಅದರಿಂದ ಥ್ರೂ ಅರ್ಜುನ ಅದು ಒಂದು ಇಂಡಿಕೇಶನ್ ಅಂತ ನಾನು ಭಾವಿಸ್ತೇನೆ. ನಿಜವಾದ ರಿಯಲೈಸೇಷನ್ ಆಫ್ the ಸೋಲ್ ಆಗುವುದು ಈ ಸೋಲ್ ಅಲ್ಟಿಮೇಟ್, ಈ ಸೋಲ್ನ ಒಳಗೊಂದು ಇದೆ ಅಲ್ಲ ಭಗವಂತ, ಆ ಭಗವತ್ ತತ್ವವೇ ಅಲ್ಟಿಮೇಟ್. ನಾನು ನಾನು ಅಂತ ಏನು ಹಾರಾಡಿದ್ದೇನೆ ಅದು ಎಲ್ಲವೂ ಕೂಡ ಅವನಿಲ್ಲದಿದ್ರೆ ಏನೂ ಅಲ್ಲ ಅನ್ನುವ ರಿಯಲೈಸೇಷನ್ ಆದದ್ದು. ಅದು ಒಂದು ಝೀರೋ ಆದದ್ದು ಒಳಿತಿನ ದೃಷ್ಟಿಯಿಂದ. ನಾವು ನೀವು ಪರಿಭಾಷೆಯಲ್ಲಿ ಬಳಸುವ ಸೊನ್ನೆ ಅಲ್ಲ ಅದು, ನಿಜವಾದ ಅರ್ಥದಲ್ಲಿ ಅವನು ತನ್ನನ್ನು ಅರ್ಥ ಮಾಡಿಕೊಂಡದ್ದು, ಆತ್ಮಸ್ವರೂಪ ದರ್ಶನದ ಒಂದು ಭಾಗ ಅದು. ಇನ್ನು ಎರಡನೆಯದ್ದು, ನೀವು ಈಗ ಕೇಳಿದ ಎರಡನೆಯ ಪ್ರಶ್ನೆ ಆ ಏನದು?
ಕೃಷ್ಣನ್ಗೆ ಬೇಡ ಅಂತ.
ಹಾ, ಕೃಷ್ಣನಿಗೆ ಬೇಡದಿಂದ ಯಾಕೆ ನೋಡಿ, ಮಮ ವರ್ತ್ಮ ಅನುವರ್ತಂತೆ ಅನ್ನುವುದನ್ನು ಪ್ರಥಮದಿಂದ ಘೋಷಿಸಿಕೊಂಡು ಬಂದವ ಕೃಷ್ಣ. ನಾನು ಹೇಗೆ ನಡೀತೇನಾ ಹಾಗೆ ಜಗತ್ತು ನಡೀತದೆ, ನನಗೆ ಯಾವ ಕರ್ಮವೂ ಇಲ್ಲ, ಆದರೆ ನಾನು ಕರ್ಮ ಮಾಡ್ತೇನೆ.
ಹೌದು.
ಯಾಕೆಂದ್ರೆ ನಾನು ಕರ್ಮ ಮಾಡಲಿಲ್ಲ ಅಂದ್ರೆ ಜಗತ್ತು ಕೂಡ ಕರ್ಮ ಇಲ್ಲದೆ ತಾನು ನಿಷ್ಕರ್ಮದಿಂದ ಇರಬಹುದು ಅಂತ ಭಾವಿಸ್ತದೆ. ನನಗೆ ಕರ್ಮದ ಯಾವ ಬಂಧನಗಳಿಲ್ಲ, ಆದರೂ ಮಾಡಿ ತೋರಿಸ್ತೇನೆ ಕಣಯ್ಯ, ಯಾಕೆಂದ್ರೆ ಮಮ ವರ್ತ್ಮ ಅನುವರ್ತ, ನಾನು ಹೇಗೆ ನಡೀತೇನ ಹಾಗೆ ಜಗತ್ತು ಅನುಸರಿಸಿ ನಡೀತದೆ. ಕೃಷ್ಣನಿಗೆ ಪವಾಡ ಮಾಡಲಿಕ್ಕೆ ಇರಲಿಲ್ಲ. ಕೃಷ್ಣನಿಗೆ ಒಂದು ಅವತಾರ ಪುರುಷ ಕೂಡ ಜನಸಾಮಾನ್ಯರ ಹಾಗೆ ಹೋಗಲಿಕ್ಕೆ ಬರ್ತದೆ, ಆದರೆ ಜನಸಾಮಾನ್ಯನಲ್ಲದವನೂ ಕೂಡ ಜನಸಾಮಾನ್ಯನ ಹಾಗೆ ತೋರಿಸಿ ಹೋಗ್ತಾನೆ ಅನ್ನುವುದನ್ನೆಲ್ಲ ನಮಗೆ ಹೇಳಬೇಕಿತ್ತು. ಆ ಕಾರಣಕ್ಕಾಗಿ ಅವನು ಒಂದು ನೆಪ ಮಾಡಿಕೊಂಡು ಮತ್ತೆ ಜರನನ್ನು ಉದ್ಧಾರ ಮಾಡುವುದಿತ್ತು. ನಿರಂತರ ಬೇಟೆಯಾಡಿದವನು ಅವನು. ಬಹುಶಃ ಗೊತ್ತಿಲ್ಲ, ಅವನ ಕಥೆಯನ್ನ ಬೇರೆ ಒಂದು ದಿವಸ ನಾವೇ ಕೂತು ಅನುಸಂಧಾನ ಮಾಡಿ ಬರಿಬೇಕೇನೋ ಅಂತ ನನಗನ್ಸುವುದು. ನಿರಂತರವಾಗಿ ಬೇಟೆಯಾಡಿದವನು, ನಾನು ಯಾವಾಗಪ್ಪ ಈ ಬೇಟೆ ಮುಗಿಸೋದು, ಎಷ್ಟು ದಿನ ಈ ಪ್ರಾಣಿಗಳನ್ನು ಕೊಲ್ಕೊಂಡು ಬದುಕುವುದು ಅಂತ ಏನಾದರೂ ಒಳಗೊಂದು ಅನುಸಂಧಾನ ಮಾಡಿ ಭಗವಂತನನ್ನು ಪ್ರಾರ್ಥಿಸಿದ್ದರೆ ಭಗವಂತ ಅವನಿಗೆ ನಿನ್ನ ಬೇಟೆ ಮುಕ್ತಾಯ ಆಗಲಿ ಅಂತ ಕರುಣಿಸ್ತಾನೋ ಏನೋ.
ಹಾಗೊಂದು ಕಾರುಣ್ಯದ ಹಾಗೆ ಜರನನ್ನು ಆಯ್ಕೆ ಮಾಡಿದ ಹಾಗೆ ಕಾಣ್ತದೆ. ಯಾಕೆಂದ್ರೆ ನಿಮಗೆ ಗೊತ್ತು, ಹಾಗೆ ಬಾಣ ಬಿಟ್ಟ ಜರ ಅಲ್ಲಿ ಬಂದು ಕೃಷ್ಣನನ್ನು ನೋಡಿ ಇನ್ನಿಲ್ಲದಂತೆ ವಿಲವಿಲ ಒದ್ದಾಡಿ ಕ್ಷಮೆ ಕೇಳ್ತಾನೆ. ನನ್ನನ್ನು ಹೇಗೆ ಇದರಿಂದ ಪಾರು ಮಾಡ್ತಿ, ನಾನು ಎಂಥ ಪಾಪ ಮಾಡಿದೆ, ನನ್ನಷ್ಟು ಕನಿಷ್ಠ ಯಾರಿದ್ದಾರೆ ಈ ಲೋಕದಲ್ಲಿ, ನಿನ್ನಂಥ ಮಹಾನುಭಾವನನ್ನು ಕೊಂದೆನಲ್ಲ ಅಂತೆಲ್ಲ ದುಃಖದಿಂದ ಪ್ರಲಪಿಸುವಾಗ ಶ್ರೀಕೃಷ್ಣ ಹೇಳ್ತಾನೆ, ನೀನು ಮಾಡಬೇಕಾದ ಕೆಲಸವನ್ನು ಬಹಳ ಸುಂದರವಾಗಿ ನನಗಾಗಿ ಮಾಡಿದ್ದೀಯಾ, ನನ್ನ ಕೆಲಸವನ್ನು ಇಷ್ಟು ಸರಳವಾಗಿ ಮಾಡಿದ್ದರಿಂದ ನನಗಿಂತ ಮೊದಲು ನಿನಗೆ ಮೋಕ್ಷ ಅನ್ನುವ ಅರ್ಥದಲ್ಲಿ ಮೊದಲು ನಿನಗೆ ಮೋಕ್ಷ ಅಂತ ಕಳಿಸ್ತಾನೆ. ಹಾಗಾಗಿ ಅವನನ್ನೂ ಬಿಡುಗಡೆ ಮಾಡುವ ಉದ್ದೇಶ ಇದ್ದಿರಬಹುದು ಯಾವುದೋ ಒಂದು ಕೈಂಕರ್ಯಕ್ಕಾಗಿ. ಅದು ಎಲ್ಲೂ ಉಲ್ಲೇಖ ಆಗುವುದಿಲ್ಲ, ನಾವು ಇನ್ನೂ ಹುಡುಕಬೇಕು ಏನು ಕಾರಣ ಅವನನ್ನು ಆಯ್ಕೆ ಮಾಡ್ಲಿಕ್ಕೆ. ಯಾಕಂದ್ರೆ ಆ ಬಾಣದ ಮೊನೆ ಅವನಿಗೆ ಸಿಕ್ಕುದು, ಆ ಕಬ್ಬಿಣವನ್ನು ಅವನು ಬಾಣದ ಮೊನೆಗೆ ಹಾಕೊಂಡು ಅದೇ ಬಾಣದಿಂದ ಹೊಡೆಯುವುದು, ವಂಶ ನಿರ್ವಂಶ ಆಗ್ಬೇಕು ಅನ್ನುವ ಶಾಪ ಏನಿತ್ತು ಅದನ್ನ ಈ ಜರನ ಮೂಲಕ ಸಾಧ್ಯ ಮಾಡುವುದು. ಕೃಷ್ಣ ಒಂದೇ ಒಂದು ಕ್ರಿಯೆಯನ್ನ ತಾನು ಒಂದು ಪ್ಲ್ಯಾನ್ಡ್ ಆಗಿ ಮಾಡದೇ ಇರುವ ಒಂದೇ ಒಂದು ಘಟನೆ ಮಹಾಭಾರತದಲ್ಲಿ ಬರೋದಿಲ್ಲ. ಹಾಗಾಗಿ ಇದಕ್ಕೂ ಕೂಡ ಒಂದು ಕಾರಣ ಇದ್ದಿರ್ಲಿಕ್ಕೆ ಸಾಕು.
ನಮಸ್ತೆ. ಕಾಸ್ಲೆಸ್ ಫಿಯರ್ ಅಂತ ಹೇಳಿದ್ರಲ್ಲ, ಆ ಫಿಯರ್ಗೂ ಫಿಯರ್ ಆಫ್ ಡೆತ್ ಅವೆರಡೂ ಸೇಮ್ ಅಥವಾ ಡಿಫ್ರೆಂಟ್ ಅಂತ ಹೇಳ್ತಿದ್ದೀರಾ ನೀವು? ಯಾಕಂದರೆ ನನಗೆ ತಿಳ್ಕೊಂಡಿರೋ ಪ್ರಕಾರ all fear is related to fear of death ultimately.
Exactly exactly you are right. ಅದು ಕಾಸ್ಲೆಸ್ ಫಿಯರ್ ಪ್ರತಿಯೊಬ್ಬರಿಗಿರುವುದೇ. ನಾನು ಇಲ್ಲವಾಗುವುದು ಅಂದಾಗ ನಾನು ಡೆತ್ ಅನ್ನು ಇಂಡೈರೆಕ್ಟ್ಲಿ ಹೇಳ್ತಾ ಇದ್ದೆ.
ಆ ಫಿಯರ್ ಆಫ್ ಡೆತ್ ಅಂತ ಹೇಳುವಾಗ Summane ಒಂದು ಇನ್ಸಿಡೆಂಟ್.
ಆಯ್ತು.
ವೈಕುಂಠ ಏಕಾದಶಿಗೆ ಎಲ್ಲ ದೇವಸ್ಥಾನಗಳಲ್ಲಿ ಅದೊಂದು ಯಾಕೆ ಬಂದಿದೆ ಅಂತ ಗೊತ್ತಿಲ್ಲ, ಆ, ನಮ್ಮ ಬ್ರಾಂಚ್ಗಳಲ್ಲೂ ಮಾಡ್ತಾರೆ, ನಾನು ಇಲ್ಲಿ ಮಾಡೋದಿಲ್ಲ. ಅಂದ್ರೆ ಒಂದು ದ್ವಾರ ಮಾಡೋದು, ಆ ದಿವಸ ಬೆಳಿಗ್ಗೆ ದ್ವಾರ ಪೂಜೆ ಮಾಡಿ ಒಳಗೆ ಹೋಗುದು, ಅದು ವೈಕುಂಠ ದ್ವಾರ ಅಂತ ಹೇಳಿದ್ರು ನಮ್ಮ, ಇಲ್ಲಿ ಯಾಕೆ ಮಾಡೋದಿಲ್ಲ ಅಂತ.
ಓ ಹ್ಮ್
ನಾನು ಒಂದು ಪ್ರಶ್ನೆ, ಗುರುಗಳೊಂದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ನಿಮಗೆ, ನಾನು ಕನ್ವಿನ್ಸ್ ಆಗದಿದ್ದಾನೆ ಅವನು ಮಾಡೋದಿಲ್ಲ ನಾನು. ಸರಿ ಮಾಡು, ಶಾಸ್ತ್ರೀಯವಾಗಿದ್ದರೆ ಮಾಡೋಣ, ಒಪ್ಪಿಗೆ ಸಿಗಲಿಲ್ಲ ನನಗೆ, ಮಾಡಲಿಲ್ಲ ನನ್ನ ಮನಸ್ಸಿನಿಂದ. ಹಾಗಾಗಿ ಒಂದು ಪ್ರಶ್ನೆ ಇತ್ತು, ಎಲ್ಲರೂ ಮಾಡ್ತಾರೆ ನೀವು ಯಾಕೆ ಮಾಡೋದಿಲ್ಲ ಅಂತ. ನನ್ನದು ಒಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಸಿಕ್ಕಿದ್ರೆ ಮಾಡ್ತೇನೆ ಅಂತ ಹೇಳಿದೆ.
ಹ್ಮ್
ಏನಂದ್ರೆ, ವೈಕುಂಠ ಏಕಾದಶಿ ದಿವಸ ವೈಕುಂಠಕ್ಕೆ ಪ್ರವೇಶ ಮಾಡೋದು ಅಂತ ನಾವು ಮಾಡಿದ್ವಿ.
ಹ್ಮ್
ನಿಜವಾಗಿ ನೋಡಿ, ನಾವು ಆ ದಿವಸ ವೈಕುಂಠಕ್ಕೆ ನಿಜವಾಗಿಯೂ ಪ್ರವೇಶ ದ್ವಾರ ಓಪನ್ ಆದ್ರೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಮತ್ತೆ ನಾಟಕ ಯಾಕೆ ಅಂತ? ಯಾಕಂದ್ರೆ ಮರಣದ ಭಯ, ಅದರ ಜೊತೆಗೆ ಈ ಆಚರಣೆಗಳಲ್ಲಿರುವಂತಹ ಅದರ ಒಂದು ಸಂಭ್ರಮ. ರಿಯಾಲಿಟಿಯಲ್ಲಿ ನಾವು ಯಾರೂ ರೆಡಿ ಇಲ್ಲ, ಅಂದ್ರೆ ಒಳಗಿನಿಂದ ಇಲ್ಲವೇ ಇಲ್ಲ, ಅದು ಹೊರಗಿನಿಂದ ಇಂತಹ ಒಂದು ಇದೆಲ್ಲ ಯಾಕೆ ಅಂತ ಅದೊಂದು ಪ್ರಶ್ನೆ. ಇನ್ಸಿಡೆಂಟ್ ಅನ್ನು ಹೇಳ್ತಾ ಒಂದು ಪ್ರಶ್ನೆಯೂ ಇದೆ ಜೊತೆಗೆ.
ಹ್ಮ್ ಆಯ್ತು.
ಯಾಕಂದ್ರೆ ಈ ಇಲ್ಲಿ ವಸ್ತುಸ್ಥಿತಿ ನಾವೆಲ್ಲ ಹೇಳುವಾಗ ದಾನ ಧರ್ಮದ ಬಗ್ಗೆ ಆಗಲಿ ಅಥವಾ ಒಳ್ಳೆಯ ಆಚಾರ ವಿಚಾರದ ಬಗ್ಗೆ ಆಗಲಿ ಅನುಸಂಧಾನದ ಬಗ್ಗೆ ಆಗಲಿ ಹೇಳುವುದು ಒಂದು, ಮಾಡಲಿಕ್ಕೆ ಆಗುವಾಗ ಇನ್ನೊಂದೇ ಇನ್ನೊಂದು ಬೇರೆ. ಆ ಗೊಂದಲಗಳ ಬದುಕಿನಲ್ಲಿ ಆ ನಿಜವಾದ ಒಂದು ಪ್ರೇರಣೆ ಆಗುವುದು ಯಾವಾಗ, ಹೇಗೆ ಅಂತ.
ಇದು ಉತ್ತರ ಗೊತ್ತಿದ್ದವರು ಪ್ರಶ್ನೆ ಕೇಳೋದು. ಆದರೂ ಅವರ ಆ ಸಜ್ಜನಿಕೆಗೆ ನಮಸ್ಕರಿಸಿ ನನಗೆ ತಿಳಿದಂತೆ ನಾನು ಸ್ವಾಮಿ ಜಗದಾತ್ಮಾನಂದರು ರಾಮಕೃಷ್ಣ ಮಠದ ಸನ್ಯಾಸಿಗಳು ಒಂದು ಪುಸ್ತಕ ಬರೆದು, ಪುಸ್ತಕದ ಹೆಸರು ಬದುಕಲು ಕಲಿಯಿರಿ ಅಂತ. ಬಹಳ ವಿಶೇಷವಾಗಿ ಆ ಕಾಲಕ್ಕೆ ಹೆಸರಾಯ್ತದೆ. ನಾವೆಲ್ಲ ಬಹುಶಃ ಬಿ ಎ ದಿನಗಳಲ್ಲಿ, ಎಂ ಎ ದಿನಗಳಲ್ಲಿ ಅದು ತುಂಬ ಹೆಸರು. ಆ ಕಾಲಕ್ಕೆ ಅದನ್ನು ಓದಿ ಓದಿ ಅಂತ ಬೇರೆ ಬೇರೆಯವ್ರು ಹೇಳಿದ್ದನ್ನು ನಾನು ಕೇಳಿದ್ದೇನೆ. ನಿಮಗೆ ಪುತ್ತೂರು ಅಜ್ಜ ಗೊತ್ತಿರಬಹುದು. ಪುತ್ತೂರು ಅಜ್ಜ ಒಂದು ದಿವಸ ಹೀಗೆ ಮಾತನಾಡುವಾಗ, ಎದುರಾಬದ್ರು ಕೂತ್ ಮಾತಾಡುವಾಗ, ಆಗ ಜಗದಾತ್ಮಾನಂದರ ಪುಸ್ತಕದ ಉಲ್ಲೇಖ ಬಂತು. ಬದುಕಲು ಕಲಿಯಿರಿ ಪುಸ್ತಕ ನೋಡಿದ್ದೀರಾ ಅಜ್ಜ, ಬಹಳ ವಿಶೇಷ ಹೇಳಿದ್ದಾರೆ ಸ್ವಾಮಿಗಳು. ಅಜ್ಜ ಕೂಡಲೇ, ಹೌದಾ, ನಾವು ಓದ್ಲಿಲ್ಲ, ಆದ್ರೆ ಅದು ಯಾರು ಬರೆದದ್ದು? ಸ್ವಾಮಿಗಳ? ಬದುಕಲು ಕಲಿಯಿರಿ ಬರೆದಿದ್ದಾರ ಅವರು? ವಾಸ್ತವಿಕ ಬರಿಬೇಕಾದದ್ದು ಸಾಯಲು ಕಲಿಯಿರಿ ಅಂತಪ್ಪ. ಅದು ಯಾರು ಹೇಳಿದ್ದು ಬದುಕಲು ಕಲೀಲಿಕ್ಕೆ? ಬದುಕಲು ಕಲಿಯೋದು ಬೇಡ, ಇಲ್ಲಿ ಹುಟ್ಟಿದವನೆಲ್ಲ ಬದುಕ್ತಾನೆ, ಸಾಯಲಿಕ್ಕೆ ಕಲಿಬೇಕು. ಈಗ ನಮಗೆ ದೊಡ್ಡ ಪ್ರಶ್ನೆ, ಸಾಯಲಿಕ್ಕೆ ಗೊತ್ತಿಲ್ಲ. ನನಗೆ ನೀವು ಹೇಳುವಾಗ ಆ ಕ್ಷಣಕ್ಕೆ ಅನಿಸಿದ್ದು, ವೈಕುಂಠ ಏಕಾದಶಿಯನ್ನು ಯಾಕೆ ನಾವು ಪೂಜಿಸಬೇಕು? ನನಗೆ ಸಾವು ಸಾಧ್ಯವಾಗಲಿ, ಸಾವು ಬಂದ ಹೊತ್ತಿಗೆ ನಾನದನ್ನು ಸಿದ್ಧವಾಗಿ ನಿನ್ನ ಬಾಗಿಲಿಗೆ ಬರುವ ಹಾಗೆ ನನಗೆ ಅನುಗ್ರಹ ಮಾಡು ಅನ್ನೋದಕ್ಕೆ ಪೂಜಿಸಬೇಕು. ಈ ಕ್ಷಣ ಬಂದಾಗ ಹೋಗ್ತೇನೆ ಗೊತ್ತಿಲ್ಲ, ನನ್ನ ಕೈಯಲ್ಲಿಲ್ವಲ್ಲ, ಅದು ಯಾವಾಗ ಬರ್ತದೋ ಆವಾಗ ಏಳು ದಿನದಲ್ಲಿ ಬರ್ತದೆ ಅಂದಾಗ ಪರೀಕ್ಷಿತ ಸಿದ್ಧನಾದನಲ್ಲ ಶುಕಮುನಿಗಳ ಮುಖಾಂತರ. ಹಾಗೊಂದು ಸಾಧ್ಯತೆಗೆ ಏಳು ದಿನ ಭಾಗವತ ಕೇಳಬೇಕಾಯ್ತು ಅವನು. ಏಳು ದಿನ ಭಾಗವತ ಕೇಳೋದು ಯಾಕೆ? ಸಾಯಲಿಕ್ಕೆ ಸಿದ್ಧನಾದ್ರೆ ಆಯ್ತಲ್ಲ ಅಂದ್ರೆ, ಸಾಯುವುದಕ್ಕೆ ಸಿದ್ಧನಾಗುವುದಕ್ಕೆ ಕೆಲವು ಪೂರಕವಾದ ಸಂಗತಿಗಳು ನಮ್ಮ ಆಚರಣೆಯಲ್ಲಿ, ನಡೆಯಲ್ಲಿ, ಮಂತ್ರಗಳಲ್ಲಿ, ಉಪಾಸನೆಗಳಲ್ಲಿ, ಆರಾಧನೆಗಳಲ್ಲಿ ಇದ್ದರೆ ಸಾವು ಸರಳವಾಗಬಹುದು. ಸಾವೇ ಇವತ್ತು ನಾವು ದಾಟಲಿಕ್ಕಿರುವ ಬಹಳ ದೊಡ್ಡ ಘನ ಸಮಸ್ಯೆ. ಬಹುಶಃ ಬೇರೆ ಯಾವುದು ಕೂಡ ಅಷ್ಟು ದೊಡ್ಡ ಸಮಸ್ಯೆಯೇ ಅಲ್ಲ ಮನುಷ್ಯನಿಗೆ. ಅದಕ್ಕೇನೆ ಒಂದು ಐವತ್ತರ ಒಳಗೆ ಸಾವು ಸುಲಭವಾಗಿ ದಾಟಬಹುದು ಅಂತ ಯು ಜಿ ಕೃಷ್ಣಮೂರ್ತಿ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ. You can ಅಂದ್ರೆ you can pass through death ಅಂತ. Death in the sense not the physical death, you have to experience the death of your own self ಅಂತ. The dying your own self ಉಂಟಲ್ಲ, ಆ ಸಾವು ಅದಕ್ಕೆ ಪ್ರೇರಣೆ ಆಗುವ ಹಾಗೆ ನಮ್ಮ ಶಾಸ್ತ್ರಗಳಿವೆ, ನಮ್ಮ ಉಪಾಸನೆಗಳಿವೆ, ನಮ್ಮ ಆರಾಧನೆಗಳಿವೆ. ಆ ದೃಷ್ಟಿಯಲ್ಲಿ ಒಂದು ವೈಕುಂಠ ಏಕಾದಶಿ ನನಗೆ ವೈಯಕ್ತಿಕವಾಗಿ ಅನಿಸೋದು ಅದೊಂದು ಉಪಾಸನೆ.
ಸಾವು ಬಂದರೆ ಬರಲಿಕ್ಕೆ ಇರುವಂಥದೇ, ಒಬ್ಬನನ್ನು ಬಿಟ್ಟಿಲ್ಲ. ಎಷ್ಟೋ ಸಾರಿ ಅಂದುಕೊಂಡಿದ್ದೇನೆ, ನನ್ನ ಅಪ್ಪ ತೀರಿಕೊಂಡಾಗ, ಸಿದ್ದೇಶ್ವರ ಅಪ್ಪ ಅವರು ತೀರಿಕೊಂಡಾಗ ಎಲ್ಲ ವೇದವ್ಯಾಸರು ಎಷ್ಟು ಜನ ಚಿರಂಜೀವಿಗಳನ್ನು ಹೇಳ್ತಾರೆ, ಯಾಕೆ ಇವರೆಲ್ಲ ಚಿರಂಜೀವಿಗಳಾಗ್ಲಿಲ್ಲ ಅಂತ. ಯಾರನ್ನೂ ಬಿಡೋದಿಲ್ಲ ಅಂತ ಸಂದೇಶ, ಸಾವು ಯಾರನ್ನೂ ಬಿಡೋದಿಲ್ಲ ಅಂತ ಸಂದೇಶ ಇರುವಾಗ ಆ ಸಾವು ಅಟ್ಲೀಸ್ಟ್ ಎಲ್ಲರ ಹಾಗೆ ಒದ್ದಾಡದೆ ಸಾವು ಬಂದಾಗ ಹೋಗೋದಿಲ್ಲ ಅನ್ನುವ, ನಾವೆಲ್ಲ ಹೋಗದೇ ಇರುವುದಕ್ಕೆ ಅಲ್ವಾ ನಮಗೆ ಯಮದೂತ ಬರುವುದು ಕರ್ಕೊಂಡು ಹೋಗ್ಲಿಕ್ಕೆ. ನಾವೇ ಹೋದ್ರೆ ಯಾಕೆ ಬರ್ತಿದ್ದ? ಯಮದೂತ ಹಗ್ಗ ಹಾಕಿ ಸೆಳೆದು ಕರ್ಕೊಂಡು ಹೋಗುವಂತಹ ಅವಸ್ಥೆ ನಿರ್ಮಾಣ ಮಾಡಬೇಡಪ್ಪ. ಹೇಗೆ ಉರ್ವಾರುಕಮಿವ ಬಂಧನ, ಒಂದು ಸೌತೆಕಾಯಿ ತಾನು ಫಲಿತ ಕೂಡಲೇ, ಸೌತೆಕಾಯಿ ತಾನು ಫಲಿತ ಕೂಡಲೇ ಬಳ್ಳಿಯೇ ಕಪ್ಪಾಗ್ತದೆ, ತಾನು ಸಪ್ಲೈ ಮಾಡುವ ಜೀವರಸವನ್ನು ನಿಲ್ಲಿಸ್ತದೆ. ಆಗ ಕೃಷಿಕ ಸೌತೆಕಾಯಿ ರೆಡಿಯಾಗಿದೆ ಅಂತ ನಾವುಗಳು ಅಂಗಡಿಯಲ್ಲಿ ನೋಡುವ ಹಾಗೆ ಹೊಡೆದು ನೋಡೋದಿಲ್ಲ. ಅವನು ನೋಡೋದು ಕೃಷಿಕ ಆ ತೊಟ್ಟಿಗೆ ಬರ್ತಾ ಇದ್ದಂತಹ ಜೀವರಸ ನಿತ್ತಿದ, ಕಪ್ಪಾಗಿದ ಅಂತ. ಕಪ್ಪಾದ್ರೆ ಕಟ್ ಮಾಡ್ತಾನೆ ಅವನು. ಅದಕ್ಕೆ ಬಹುಶಃ ಮೃತ್ಯುಂಜಯ ಜಪಕ್ಕೆ ಆ ಉದಾಹರಣೆಯನ್ನು ಕೊಡಲಾಯಿತು. ಈ ದೇಹ, ಈ ಆತ್ಮವನ್ನು ಇದು ಹೊರಡ್ಲಿಕ್ಕೆ ಸಿದ್ಧವಾದಾಗ ಜೀವರಸವನ್ನು ನಿಲ್ಲಿಸಿ ಹಿಂದೆ ಸರಿದು ಕಳಚಿ ಕಳಿಸಿಕೊಡ್ಲಿ. ಸೌತೆಕಾಯಿಯನ್ನು ಬಿಟ್ಟುಕೊಟ್ಟ ಬಳ್ಳಿಯ ಹಾಗೆ ಈ ದೇಹ ತನ್ನನ್ನು ತಾನು ನಿರ್ಗಮಿಸುವ ಹಾಗೆ ಸಿದ್ಧರಾಗಲಿ ಅಂತ ಮೃತ್ಯುಂಜಯ ಜಪದ ಪ್ರಾರ್ಥನೆ. ನಮ್ಮೆಲ್ಲ ವೈಕುಂಠ ಏಕಾದಶಿ ಇರ್ಬೋದು, ನಾವು ಸಾವಿಗೆ ಸಂಬಂಧಪಟ್ಟ ಯಾವುದೇ ಆಚರಣೆ ಮಾಡಿದರೆ ಅದು ಖಂಡಿತಕ್ಕೂ ಕೂಡ ನಾವು ಹನ್ನೆರಡು ದಿವಸ ಆಚರಣೆ ಮಾಡುವುದು ಕೂಡ ನನಗೆ ವೈಯಕ್ತಿಕವಾಗಿ ನಾವು ಸಾವಿಗೆ ಸಿದ್ಧರಾಗಲಿಕ್ಕೆ ಇರುವಂತಹ ತಯಾರಿ ಅದು. ನಮ್ಮ ಅಪ್ಪ ಹೋದ್ರು ಅಂತ ಅಳ್ತಾ ಕೂಡುವುದಕ್ಕೆ ಇರುವ ತಯಾರಿ ಅಲ್ಲ. ಅಪ್ಪ ಹೋದವರನ್ನ ಅವರು ಸಂತೋಷವಾಗಿ ಹೋಗಲಿ ಅಂತ ಕಳಿಸಬೇಕಾದಂತಹ ತಯಾರಿ. ನಮಗೆ ಇಂಥ ದಿನ ಬರುವಾಗ ನಾವು ಕೂಡ ಇಷ್ಟೇ ಸುಖವಾಗಿ ಹೋಗುವಂತೆ ಮಾಡು ಅಂತ ಕೇಳಿಕೊಳ್ಳುವ ತಯಾರಿ. ಹೀಗೆ ನಮ್ಮ ಆಚರಣೆಗಳಿವೆ ಅಂತ ನನ್ನ ನಂಬಿಕೆ. ಕ್ಷಮಿಸಬೇಕು, ನಾನು ಅಬದ್ಧ ಹೇಳಿದ್ರೆ.
ಎಸ್.
ನಮಸ್ಕಾರ.
ನಮಸ್ಕಾರ.
ಫಸ್ಟ್ ಆಫ್ ಆಲ್ ಸ್ವಾಮೀಜಿಗೆ, ಆಚಾರ್ಯರಿಗೆ ಈ ಥರ ಒಂದು ಎನ್ವೈರ್ಮೆಂಟ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಿಮಗೂ ಧನ್ಯವಾದಗಳು ನಮಗೆ ಇದೆಲ್ಲ ಟೈಮ್ ಕೊಟ್ಟಿದ್ದಕ್ಕೆ.
ನಿಜವಾಗಿ ನಿಜವಾಗಿ.
ನೀವು ಕೊಟ್ಟಿದ್ದ ಪರ್ಸ್ಪೆಕ್ಟಿವ್ ಒಂಥರ ದೃಷ್ಟಾಂತ. It was a new chapter for me, the way Krishna had chosen Arjuna to give that message. ನನಗೆ ಅದು ಅದರಿಂದ ಡೌಟ್ ಏನು ಬಂತು ಅಂದರೆ, if Krishna had chosen to give the message to Arjuna, why did he start with scolding him initially?
Second chapter, second, he starts with Klaibya Masmagam.
ಹೌದು,
So why did he have to shout, I mean, tell him in an angry way before giving him the message?
ಇದು ನಾನು ಅಲ್ಲಮನ ಒಂದು ವಚನ ನೆನಪಾಗ್ತದೆ. ಅದಕ್ಕೆ ಪೂರ್ವದಲ್ಲಿ ನಾನು ಕೂಡ ಪುತ್ತಿಗೆ ಶ್ರೀಗಳಿಗೆ ಬಹಳ ಧನ್ಯತೆಯ ನಮಸ್ಕಾರ ಮಾಡ್ತೇನೆ. ಯಾಕೆಂದ್ರೆ ವಿದೇಶದ ನೆಲದಲ್ಲಿ ಹೀಗೊಬ್ಬ ಭಾರತೀಯರೆಲ್ಲ ಸೇರುವುದಕ್ಕೆ ಸಾಧ್ಯವಾಗುವುದು ಪುತ್ತಿಗೆ ಶ್ರೀಗಳು ಮಾಡಿದಂತಹ ಒಂದು ಕಾರಣ. ಇದೇನು ಮುಖಸ್ತುತಿಗಲ್ಲ, ನಿಮಗೆ ಗೊತ್ತೇ ಇದೆ ಅವರು ಮಾಡಿದ ಮಹತ್ ಕಾರ್ಯವನ್ನ ಇವತ್ತು ಎಷ್ಟು ಜನ ಕೊಂಡಾಡಿದ್ರು ಕಡಿಮೆ. ಭಾರತದಲ್ಲಿರುವವರು ಕೂಡ ಕೊಂಡಾಡಬೇಕು, ಕೊಂಡಾಡಿ ಇದನ್ನು ಒಂದು ಪರಂಪರೆಯಾಗಿ ಬೆಳೆಸಬೇಕು ಅನ್ನುವಷ್ಟು ಇದು ಬಹಳ ಒಳ್ಳೆಯ ಯೋಗ್ಯವಾದ ಕಾರ್ಯ ಒಂದನೆಯದ್ದು. ಅವರ ಕೋಟಿ ಗೀತಾ ಯಜ್ಞ ಒಂದು ಬರೆಯುವಂತಹ ಕ್ರಿಯೆಯನ್ನ ಅವರು ಪ್ರಾರಂಭ ಮಾಡಿದ್ದಾರೆ. ಅದರ ಒಂದು ಭಾಗ ನಾನು ಕೂಡ, ನನ್ನ ಜೊತೆಗಿನ ಎಲ್ಲ ನಮ್ಮ ಸಮೂಹ ಇಡೀ ಅದರಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಅದು ಎರಡನೆಯ ವರ್ಷದ ಒಳಗಾಗಿ ನಾವಲ್ಲಿ ಅದನ್ನು ಸಮರ್ಪಿಸಬೇಕು ಅನ್ನೋದಕ್ಕೂ ಕೂಡ ಪ್ರೇರಣೆ. ಭಗವದ್ಗೀತೆಯಂತಹ ಮಂತ್ರವನ್ನು ಬರೆಯುವ ಹೊತ್ತಿಗೆ, ಹೇಳುವಾಗ ಒಂದು ಪರಿಣಾಮ ನಿಮಗೆ ಗೊತ್ತು, ಬರೆಯುವ ಹೊತ್ತಿಗೆ ನನ್ನನ್ನು ಕೇಳಿದರೆ ಈ ಬೆರಳಿಗೂ ಮೆದುಳಿಗೂ ನೇರ ಸಂಬಂಧ ಇದೆ. ಯಾಕೆಂದ್ರೆ ಇದು ಎಲ್ಲವನ್ನು ದಿಶಾ ತೋರುವ ಬೆರಳು. ಈ ತೋರುವಾಗ ಇದು ಮೆದುಳಿಗೆ ಕೆಲವು ಗುರುತುಗಳನ್ನು ತೋರಿಸುವ ಸಾಧ್ಯತೆ ಇರುವ ಬೆರಳು. ಆದ್ದರಿಂದಲೇ ಆ ಮಂತ್ರವನ್ನು ಬರೆಯುವಾಗ ಅನೇಕ ಮಾರ್ಗದರ್ಶನ ಕೂಡ ನಮಗೆ ಆಗ್ತದೆ ಅನ್ನುವುದನ್ನ ನಾನು ನನ್ನ ಅನುಸಂಧಾನದಿಂದ ನಿಮಗೆ ಹೇಳೋದು. ಕೇವಲ ಗೀತೆ ಅಂತಲ್ಲ, ನಾವು ಬರೆಯುವ ಹೊತ್ತಿಗೆ ನಮಗೆ ಎಷ್ಟೋ ಸಾರಿ ಏನೇನೋ ಹೊಳೀತದೆ. ನಾವು ಬರೀಲಿಕ್ಕೆ ಕೂತ್ಕೊಳ್ಳುವಾಗ ಏನು ಎಂಟಿ ಇರ್ತೇವೆ, ನಾವು ಶುರು ಮಾಡ್ತೇವಲ್ಲ, ಶುರು ಮಾಡುವಾಗಿನ ಫ್ಲೋ ಉಂಟಲ್ಲ, ಅದು ಖಂಡಿತ ಈ ಬೆರಳಿಗೂ ಈ ಬ್ರೈನಿಗೂ ಇರುವ ಸಂಬಂಧ ಅಂತ ನಾನು ಅನೇಕ ಸಂದರ್ಭಗಳಲ್ಲಿ ಗಮನಿಸಿದ್ದೇನೆ. ಹಾಗಾಗಿ ಕೋಟಿ ಗೀತಾ ಬರೆಹದ ಯಜ್ಞ ಇದೆಯಲ್ಲ, ಆ ಮೂಲಕ ಅವರು ಕೃಷ್ಣ ಮಾರ್ಗದರ್ಶನದ ಸಾಧ್ಯತೆಗಳನ್ನು ಕೂಡ ನಮಗೆ ಅನುಗ್ರಹಿಸಿದ್ದಾರೆ. ಆ ಕೋಟಿ ಗೀತೆಯನ್ನು ಬರೆಯುವ ಮೂಲಕ ನಾವು ಮಾಡಬಹುದಾದ ಪುಣ್ಯ ಕಾರ್ಯ. ಇನ್ನು ಬೈದರೆ ಪ್ರೀತಿ ಇಲ್ಲ ಅಂತ ಯಾರಪ್ಪ ಹೇಳಿದ್ದು? ಅತ್ಯಂತ ಪ್ರೀತಿಯಿಂದ ಇರುವ ವ್ಯಕ್ತಿ ಮಾತ್ರ ಬೈಲಿಕ್ಕೆ ಸಾಧ್ಯ. ನಾನು ನನಗೆ ಅತ್ಯಂತ ನಿಕಟವಾಗಿರುವ ನನ್ನ ಮಗುವಿಗೋ, ನನ್ನ ಜೊತೆಗಿದ್ದ ನನ್ನ ಒಡನಾಡಿಗೋ, ನನ್ನ ಮಿತ್ರನಿಗೋ ಬೈದ ಹಾಗೆ ಆ ಕಡೆಯಿಂದ ಆ ದಾರಿಯಲ್ಲಿ ಹೋದ ಒಬ್ಬ ಮೂರನೆಯವ ತಪ್ಪು ಮಾಡಿದ್ರೆ ಬೈಯೋಕೆ ಹೋಗೋದಿಲ್ಲ ಅಲ್ವಾ? ಹಾಗಾಗಿ ಅಲ್ವೇ ಅಲ್ಲ. ಆಮೇಲೆ ಅಲ್ಲಮನ ವಚನ ಯಾಕೆ ನೆನಪಾಯಿತು ಅಂದ್ರೆ, ಕೃತಯುಗದಲ್ಲಿ ಗುರುವೊಬ್ಬ ಶಿಷ್ಯನಿಗೆ ಬಡಿದು ಕಲಿಸುವಡೆ ಆಗಲಿ ಮಹಾಪ್ರಸಾದ ಎಂದೆನು.
ತ್ರೇತಾಯುಗದಲ್ಲಿ ಗುರುವೊಬ್ಬ ಶಿಷ್ಯನಿಗೆ ಝಂಕಿಸಿ ಕಲಿಸುವಡೆ ಆಗಲಿ ಮಹಾಪ್ರಸಾದ ಎನ್ನುವೆನು. ದ್ವಾಪರದಲ್ಲಿ ಕೃಷ್ಣ ಅಂತ ಇದ್ದಾಗ ನೀವು ಹೇಳಿದ ಮಾತು ಬಂದರೆ, ದ್ವಾಪರದಲ್ಲಿ ಗುರುವೊಬ್ಬ ಶಿಷ್ಯನಿಗೆ ಬೈದು ಕಲಿಸುವಡೆ ಆಗಲಿ ಮಹಾಪ್ರಸಾದ ಎಂಬೆನು. ಕಲಿಯುಗದಲ್ಲಿ ಶಿಷ್ಯನಿಗೆ ಗುರುವೊಬ್ಬ ನಮಿಸಿ ಕಲಿಸುವಡೆ ಆಗಲಿ ಆಗಲಿ ಮಹಾಪ್ರಸಾದ ಎಂಬೆನು. ನಿನ್ನ ಮಹಿಮೆಯ ಬಲ್ಲವರಾರು ಗುಹೇಶ್ವರ. ಆದ್ರಿಂದ ನೀವು ಕಲಿಯುಗದಲ್ಲಿ ನಿಂತು ಇವ ನಮಸ್ಕಾರ ಮಾಡಿ ಕಲಿಸ್ಬೇಕಿತ್ತು ಅಂತ ಭಾವಿಸಿದ್ರೆ ಅಲ್ಲ, ಅದು ಬೈದರೆ ಅದು ಅತ್ಯಂತ ನಿಕಟ ಪ್ರೀತಿ. ನನಗೆ ಕಾಂಟೆಕ್ಸ್ಟುವಲ್ಲಿ ನೆನಪಾಯ್ತು ಅಲ್ಲಮನ ಕಾಲಧರ್ಮದ ಆ ಯೋಚನಾ ಕ್ರಮ ಹನ್ನೆರಡು ನೂರು ವರ್ಷಗಳ ಹಿಂದೆಯೇ ಈಗಿನ ಗುರು ಶಿಷ್ಯ ಸಂಬಂಧವನ್ನು ಹೇಳಿದ್ದಾನೆ ನೋಡಿ, ನಮಸ್ಕರಿಸಿ ಕಲಿಸೋದಾಗಿದೆ. ಸೊ
ಯಾರಾದರೂ ಇದ್ದಾರಾ? ಸ್ಪೇಸ್.
ನಮಸ್ತೆ ಕಿರಣ್ ಅಂತ.
ನಮಸ್ಕಾರ.
ಆ, ಒಂದು ನೀವ್ ಹೇಳಿದ್ರಿ ಪ್ರಹ್ಲಾದನ ಉಲ್ಲೇಖ ಮಾಡಿದ್ರಿ.
ಹ್ಮ್
ಆ, ಅರ್ಜುನನಲ್ಲಿ ಇದ್ದಿದ್ದು ವಿಶೇಷ ಗುಣ ಯಾವುದು ಪ್ರಹ್ಲಾದದ ಪ್ರಹ್ಲಾದನಲ್ಲಿ ಇಲ್ಲದೇ ಇದ್ದಿದ್ದು?
ಹ್ಮ್
ಬಟ್ ಅರ್ಜುನ ಆ ಥರ ಅವಕಾಶ, ಆಪರ್ಚುನಿಟಿ ಸಿಕ್ತು, ಫಾರ್ಚುನೇಟ್ ಅಂತ ಹೇಳಿದ್ರಿ.
ಹೌದೌದು.
ಪ್ರಹ್ಲಾದಂಗೆ ಆ, ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಇದರಲ್ಲಿ ಯುದ್ಧ ಆಯ್ತು, ದೇವರ ದರ್ಶನ ಸರಿಯಾಗಿ ಆಗ್ಲಿಲ್ಲ ಅಂತ.
ಅಲ್ಲ, ನಾನು ಹೇಳಿದ್ದು ನವವಿಧ ಭಕ್ತಿಯಲ್ಲಿ ಸಖ್ಯವೂ ಒಂದು, ಅದು ಎಲ್ಲವೂ ಭಕ್ತಿಯೇ. ಅರ್ಜುನನಲ್ಲಿ ಇದ್ದ ಗುಣವೇ ಭಕ್ತಿಯೇ ಮತ್ತು ಪ್ರಹ್ಲಾದನಲ್ಲಿರುವ ಗುಣವೂ ಭಕ್ತಿಯೇ, ಅವೇನು ಭೇದ ಅಲ್ಲ. ಆದರೆ ಭಕ್ತಿಯ ಎಕ್ಸ್ಪ್ರೆಷನ್ ಬೇರೆ. ಪ್ರಹ್ಲಾದ ಒಬ್ಬ ಅಳುವ ಮಗು ಅಥವಾ ಸಂತುಷ್ಟದಿಂದ ತಂದೆ ಬರ್ತಾನೆ ಅಂತ ಕಾಯುವ ಮಗು. ನೀನು ತಂದೆ ಅಲ್ಲಪ್ಪ, ನೀನು ತಂದೆ, ಆದರೆ ನಿನ್ನನ್ನು ತಂದವನೊಬ್ಬನಿದ್ದಾನೆ. ತಂದೆ ಶಬ್ದವೇ ನೋಡಿ ಸಂಸ್ಕೃತದಿಂದ ಬಂದದ್ದಲ್ಲದಿದ್ರು ಕನ್ನಡದಲ್ಲಿ ಕ್ರಿಯಾಪದವಾಗಿ ತಂದವನು ಅಷ್ಟೇ, ತಂದವನು ಅಷ್ಟೇ ನಮ್ಮನ್ನು. ಅವನೇ ಅಪ್ಪನಲ್ಲ, ಅಪ್ಪ ಪರಮ ಭಗವಂತನೇ, ಇವನು ತಂದವನು ಮಾತ್ರ. ಆ ಅರ್ಥದಲ್ಲಿ ಪ್ರಹ್ಲಾದನ ಭಕ್ತಿಗೂ ಅರ್ಜುನನ ಭಕ್ತಿಗೂ ವ್ಯತ್ಯಾಸ ಇಲ್ಲ. ಮತ್ತೆ ನಾನು ಎಲ್ಲಿಯೂ ಕೂಡ ಅವನು ಕಡಿಮೆ ಇವನು ಹೆಚ್ಚು ಹೇಳಿದ್ದಲ್ಲ. ಎಷ್ಟೋ ದೇವರ ದರ್ಶನ ಆದ ನಂತರವೂ ಅದರ ಉತ್ತರ ಭಾಗದಲ್ಲಿ ದೇವರ ದರ್ಶನ ಮರೆಯಿಸುವಷ್ಟು ಅಹಂಕಾರ ಮತ್ತೆ ಉದ್ದೀಪ ಆಗಬಹುದು ಅನ್ನುವುದಕ್ಕೆ ಪ್ರಹ್ಲಾದನ ಘಟನೆಯ ಸಂದೇಶವನ್ನು ಕೊಡ್ತಾರೆ. ಮತ್ತೆ ಹಾಗಾದಾಗಲೂ ಕಾರುಣ್ಯದಿಂದ ಮತ್ತೆ ಮತ್ತೆ ಭಗವಂತ ನಾನು ಅಂತ ಎಚ್ಚರಿಸ್ತಾನೆ ಪ್ರಹ್ಲಾದನನ್ನು. ಆ ಅರ್ಥದಲ್ಲಿ ಹೇಳಿದ್ದು. ಸೇಮ್ ವಿಷಯ ಕೃಷ್ಣ ಅರ್ಜುನರ ನಡುವೆಯೂ ಬಂತಲ್ಲ. ಅರ್ಜುನನಿಗೂ ನೋಡಿ ನಂಗೆ ಮರ್ತೋಗಿದೆ ಮಾರಾಯ ಅದೆಂತ ಹೇಳು ಅಂತಾನೆ ಅಂದ್ರೆ ವಿಶ್ವರೂಪ ನೆನಪಿಲ್ವ ಮಾರಾಯ ಅಂತ ಕೇಳುವ ಹಾಗೆ ಆಯ್ತು. ಅದಾದ ನಂತರ ಕೊನೆಯಲ್ಲಿ ಕೃಷ್ಣ ತನ್ನ ಅವತಾರ ಸಮಾಪ್ತಿ ಮಾಡಿದ ಮೇಲೆ ಅವನು ನನಗೆ ಮೋಸ ಮಾಡಿದ, ಅವನು ನಾನು ತಿಳಿದವನಲ್ಲ, ಅವನು ಹೇಳಿದ್ದೇ ಬೇರೆ, ನನಗೆ ಗೊತ್ತಾದದ್ದೇ ಬೇರೆ ಅಂತ ಹೇಳ್ತಾನೆ. ಅದು ಯಾವಾಗಲೂ ಕೂಡ ಒಂದು ದರ್ಶನ by itself is not complete, ಅದು ಒಂದು process. At the end of the journey what is darshana ಅನ್ನೋದು ಅವನಿಗೆ ರಿಯಲೈಸ್ ಆಗ್ತದೆ ಅನ್ನೋದನ್ನು ಹೇಳಲಿಕ್ಕೆ ನಾನು ಎರಡರ ಕಂಪ್ಯಾರಿಸನ್ ಹೇಳಿರೋದು.
ನಮಸ್ಕಾರ.
ನಮಸ್ಕಾರ.
ಇದು ರಿಯಲೈಸೇಷನ್ ಅಂತ ಅಂತ ಹೇಳಿದ್ರಲ್ಲ, ಅದು end of the journey, life journey ಬರುತ್ತಾ ಅಥವಾ ಎನಿ ಟೈಮ್ ಆಫ್ the ಮೀಟಲ್ಲಿ ಬಂದ್ರೆ ಹೇಗೆ ಈ ಪ್ರಪಂಚದಲ್ಲಿ ಹೇಗೆ?
ನನಗೆ ಗೊತ್ತಿಲ್ಲ, ಅವನಿಗೆ ಗೊತ್ತು. ಒಬ್ಬ ಅಜಾಮಿಳನಿಗೆ ಎಂಬತ್ತರ ಮೇಲೆ ಬರೇ ಒಬ್ಬ ಮಗನ ಹೆಸರು ಕರೆದದ್ದಕ್ಕೆ ಅವ ಕಣ್ಣು ತೆರೆದಿದ್ದಾನೆ. ಅದೇ ಪ್ರಹ್ಲಾದ ಎಷ್ಟು ಎಷ್ಟು ತಪಸ್ಸು, ಎಷ್ಟು ನೋವು, ಎಷ್ಟು ದುಃಖ, ಎಷ್ಟು ಪರೀಕ್ಷೆ, ಎಷ್ಟು ಕಠೋರವಾದ ಶಿಕ್ಷೆ ಅಪ್ಪನಿಂದ, ಆಗಲೂ ಕಣ್ಣು ತೆರೆದಿದ್ದಾನೆ. ಧ್ರುವ ಆರು ತಿಂಗಳು ಮಾಡಿದ ತಪಸ್ಸಿನ ವಿವರಣೆಯನ್ನು ಭಾಗವತ ಹೇಳೋದು ಕೇಳಿದ್ರೆ ಒಬ್ಬ ಹುಡುಗ ಇಷ್ಟು ಪುಟ್ಟ ಬಾಲಕ ಇಷ್ಟು ಕಷ್ಟಪಟ್ಟರು ಬರಲ್ವಲ್ಲ ಅಂತ ಅನಿಸುತ್ತೆ. ಅವನಿಗೆ ಗೊತ್ತು. ಬಂದರೆ ಏನು ಅಂತ ಖಂಡಿತ ನೀವು ಪ್ರಶ್ನೆ ಕೇಳೋದಕ್ಕೆ ಇರೋದಿಲ್ಲ.